ಅಮ್ಮ ಹೇಳು, ಅದೇನೋ ನ್ಯಾಯ ಕೊಟ್ಟಿದ್ದೀಯಲ್ಲ, ಹೇಳಮ್ಮ ಅದೇನು ಅಂತ.
ಅದೇ ಕಣ್ ಬುದ್ಧಿ, ಇವನು ರಾಜು ನನ್ನ ಮಗಳನ್ನ ಎಲ್ಲೂ ಹೋಗಕ್ ಬಿಡಕ್ಕಿಲ್ಲ. ಕೈ ಹಿಡ್ಕೊಂಡು ಎಳ್ದಾಡೋದು, ಮೈ ಹಿಡ್ಕೊಂಡು ಎಳ್ದಾಡೋದು, ಹಿಂಗೆಲ್ಲ ಆಡ್ತಾವನೆ. ನಾನು ಎಷ್ಟೊತ್ತು ಗಂಟೆ ಅಂತ ನನ್ನ ಮಗಳನ್ನ ಕಾಯ್ಕೊಂಡು ಕೂತ್ಕೊಳಕ್ಕಾದದು? ನನಗೂ ಗಂಡ, ಮಕ್ಕಳು, ಸೊಸೆ, ಗಂಡು ಮಗ ಅಂತ ಎಲ್ಲ ಇಲ್ವಾ? ಕಾಯ್ಕೊಂಡು ಕುತ್ಕೊಳಕ್ಕಾದದ? ನನ್ನ ಮಗಳನ್ನ ಬಲಾತ್ಕಾರ ಮಾಡಕ್ ನೋಡ್ತಾ ಕುಂತವನಲ್ಲ. ಈಗ ಅವ್ಳ ಗಂಡ ಕೆಲಸದ ಕೆಲಸ ಅನ್ಕೊಂಡು 2 ತಿಂಗಳಾಗದೆ ಹೋಗಿ ತಿರ್ಗಿ ಬಂದಿಲ್ಲ. ಬದುಕಿದಾರ ಸತ್ತಿದಾರ ಅದು ಗೊತ್ತಿಲ್ಲ. ಈಗ ನೋಡಿದ್ರೆ ಇವಳನ್ನ ಹಿಂಗೆ ಹಿಡ್ಕೊಂಡು ಎಳ್ದಾಡ್ತಾ ಕುಂತವನಲ್ಲ. ನೋಡ್ದವ್ರು ಏಳ್ಗಿಳಿದ್ರು. ಹೇಳಿದ್ರೆ ಏನು ಅನ್ಕೊಳಕಿಲ್ಲ ಅವನು. ಸುಮ್ಮನಾದನ ಬುದ್ಧಿ, ಹೇಳಿ ನೀವೇ. ಸುಮ್ಮನಾದನ? ಹೋಗು, ಅವ್ನ ಕುಟೆ ಚಕ್ಕಂತ ಆಡಿದ್ಯಲ್ಲ, ಹೋಗು ಅವ್ನ ಕುಟ್ಲೆ ಸಂಸಾರ ಮಾಡೋಕು ಅಂತ ಅಂತಾರೆ. ಈಗ ಹೆಂಗ್ ಮಾಡ್ಬೇಕು ಬುದ್ಧಿ? ನನ್ನ ಮಗಳ ಜೀವನ ಎಲ್ಲ ಹಾಳಾಗ ಕೂತದಲ್ಲ.
ಸುಮ್ಮನಿರಮ್ಮ. ಏನಮ್ಮ ನಿನ್ನ ಹೆಸರು?
ಮಾದೇವಮ್ಮ.
ಬಮ್ಮ ಇಲ್ಲಿ, ಬೈಲಿ ಮುಂದಕ್ಕೆ. ಹೇಳಮ್ಮ, ಏನು ನಿನ್ನ ಸಮಸ್ಯೆ?
ಮತ್ತೆ ನನ್ನ ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅನ್ಕೊಂಡು ಹಿಡ್ಕೊಂಡು ಎಲ್ಲಿ ಸಿಕ್ಕರು ಸಾಕು ಹಿಡ್ಕೊಂಡು ಮುತ್ತು ಕೊಡೋದು, ಹಿಡ್ಕೊಂಡು ಎಳ್ದಾಡೋದು, ಹಿಂಗೆ ಮಾಡ್ತಾನೆ, ತಪ್ಕೊಳ್ಳೋದು ಎಲ್ಲನೂ.
ಹಾಂ ಹಾಂ ನೀನು ಸದ್ರ ಕೊಡ್ದಾನೆ, ಅವನೇ ಹೆಂಗೆ ಬಂದನು?
ನಾನು ಏನು ಸದ್ರ ಕೊಟ್ಟಿಲ್ಲ. ಅವತ್ತೊಂದು ದಿವಸ ಮೀನು ಉತ್ತ ಕೂತಿದ್ದ. ಮೀನು ಉತ್ತಿದಾಗ ಊಟಕ್ಕೆ ಬರ್ತೀನಿ, ನಮಗೋಸಿ ಊಟಕ್ಕೆ ಕೊಡಿ ಅಂದರು. ನಮಗೆ ಹೊಟ್ಟುರ್ದೋಯ್ತು. ನಾವು ಯಾರೇ ಬಾಯ್ ಬಿಟ್ಟು ಏನೇ ಕೇಳಿದ್ರು ನಾವು ಇಲ್ಲ ಅಂದವರಲ್ಲ ಆಗ್ಲಿಂದನೂ. ನಾವು ಅಂಥ ಕುಟುಂಬದವ್ರು ಹುಟ್ಟು ಬಂದವರು. ಈಗ ಊಟ ಕೇಳ್ತಾವ್ರೆ, ಇಲ್ಲ ಅನ್ಬೇಕಲ್ಲ ಅಂದ್ಬಿಟ್ಟು ಆಯಿತು ಬನ್ನಿ ಅಂದ್ಬಿಟ್ಟು ಸಂಜೆಗೆ ಬಂದಾಗ ಇಕ್ಕೊಟ್ಟ ಊಟವ. ಉಂಡಾದ್ಮೇಲೆ ಹಂಗೆ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ, ನಿನ್ನ ಮದುವೆ ಆಯ್ತೀನಿ ನಿನ್ನ ಮದುವೆ ಆಯ್ತೀನಿ ಅನ್ಕೊಂಡು ನಾನು ನಿನ್ಗುಟ್ಲೆ ಸುತ್ತುತ್ತಿದ್ದು.
ಓ, ಈಗ ಸುಮ್ಮನೆ ನಿಂತ್ಕೋ, ಈಗ ಜಾಸ್ತಿ ಮಾತಾಡಬೇಡ ಇನ್ನು. ಹೇಳ್ರಮ್ಮ, ನೀವು ಹೇಳಿ. ರಾಜು ಹೂವಪ್ಪ, ನೀವು ಹೇಳಿ.
ನಾವೇನು ಹೇಳೋ ಬುದ್ಧಿ, ಅವಳೇ ಹೇಳ್ತಾವಳಲ್ಲ, ಯಾರನ್ನ ಹೇಳಿ ಸುಮ್ಕಿರಿ ಅವಳೇ.
ಹಂಗಲ್ಲ ಕಣಮ್ಮ, ನಿನ್ನ ಮಗನಿಗೂ ಮದುವೆ ಆಗಿ ಈಗ ಬಸ್ರಿ ಅಂತನೂ ಅಂತಿದ್ದೀರಿ. ಅವನು ಹೆಂಗಿರ್ಬೇಕು? ಯಾಕೆ ಇವೆಲ್ಲ ಯಾಕೆ ಬೇಕು ಅವನಿಗೆ?
ಅಯ್ಯೋ, ನಾವು ಮಾಡಕ್ಕೆ ಕೇಳಿದವ ಬುದ್ಧಿ, ಹಿಂಗೆಲ್ಲ ಆಡು ಅಂತ ಹೇಳ್ಕೊಟ್ಟವ. ಈಗ ನಿಮ್ಮ ಮಕ್ಕಳನ್ನ ನೀವು ಕೆಟ್ಟದಾರಿಗೆ ಹೋಗಿ ಎಸ್ಕೆ ಬೇಕಲ್ಲ ಅಂತ ಹೇಳ್ಕೊಟ್ಟಿರಾ? ನಾವು ಹಂಗೆ ಕಣ್ ಬುದ್ಧಿ. ಏನು ಮಾಡಿರಿ? ನಾವೇನಪ್ಪ ಮಾಡೋದು?
ಈಗ ನಾನು ಹೇಳೋದು, ಇವಳು ಒಂದು ಅನಿಸಿಕೆ ಕೊಡ್ತಾವಳೆ, ಒಂದು ಹೇಳಿಕೆ ಕೊಡ್ತಾವಳೆ. ಅದ್ರ ಬಗ್ಗೆ ನಿನ್ನ ಅನಿಸಿಕೆ ಏನು? ನಿನ್ನ ಮಗ ಅವಳನ್ನ ಹಿಡ್ಕೊಂಡು ಎಳ್ದಾರ್ದ ತಪ್ಕೊಂಡ ಅಂತ ಎಲ್ಲ ಹೇಳ್ತಾವ್ರಲ್ಲ.
ಬುದ್ಧಿ, ತಪ್ಕೊಳಕ್ಕೆ ಮನೇಲಿ ಇರ್ತೀವಳೆ. ಇವಳು ಯಾಕೆ ತಪ್ಕೊಳಕ್ ಹೋದ ನನ್ನ ಮಗ? ಈ ನನ್ನ ಸಾವಂತಿ ಮಗಳೇ ಹಂಗೆ ನನ್ನ ಮಗ ನಿನ್ಗುಟ್ ಬಿದ್ದಿರೋದು. ಬಾರ್ಲು ಕಿತ್ತೋಯ್ತದೆ ಸಾವಂತಿ ಪಾವಂತಿ ಅಂದ್ರೆ.
ನಿಂತ್ಕೊಳ್ರಮ್ಮ ಸುಮ್ಮನೆ. ನೋಡಮ್ಮ, ಒಂದು ಕೆಟ್ಟ ಪದ ಬರಂಗಿಲ್ಲ ಹೇಳ್ತೇವೆ ನಿಮ್ಮ ಬಾಯಿಂದ. ಇದು ಹಳ್ಳಿ ಕಟ್ಟೆ ತಾವು ನ್ಯಾಯ ಮಾಡ್ತಿರೋದು. ನಿಮ್ಮ ಓಲ್ ಹೋಲ್ಸ್ ಮಾತ್ಗಳು ಮಾತು ಕಿತ್ತಾಡಿದ್ರೆ ಸುಮ್ಮನೆ ಇರೋಕ್ಕಿಲ್ಲ ಮಾತ್ರ ಹೇಳ್ತೇವ್ ನೀ.
ತಪ್ಪಾಯ್ತು ಕಣ್ಬುದಿ, ನಂದು ತಪ್ಪಾಯ್ತು ಕಣ್ಬುದಿ.
ಹೇಳಮ್ಮ, ನಿನ್ನ ಮಗನೇ ಬಂದಿಲ್ವಲ್ಲ? ನಿನ್ನ ಮಗನೂ ಬರಬೇಕು ಅಂತ ಹೇಳಿತಿಲ್ವಾ?
ಕಳ್ಳನ ಮನ್ಸು ಉಳುಳ್ಗೆ ನಂಗೆ ಅವ್ನು ತಪ್ಪು ಮಾಡಿದ್ರೆ ಬಂದನ ಬುದ್ಧಿ, ಇದ್ರಲ್ಲೇ ಗೊತ್ತಾಯ್ತದ ನಾನು ತಪ್ಪು ಮಾಡವನಿ ಅಂತ. ಬುದ್ಧಿ, ನಾನೊಂದು ಮಾತು ಹೇಳ್ತೀನಿ ಕೇಳಿ. ನನ್ನ ಮಗ ತಪ್ಪು ಮಾಡಿದ್ರೆ ಅದು ತಕ್ಕನಾಗ ನಾನು ಶಿಕ್ಷೆ ನಾನು ಕೊಡ್ಸೇ ಕೊಡಿಸ್ತೀನಿ, ಸರಿಯಾ? ಅವ್ರ ದೊಡ್ಡವನಿಗೂ ಹುಷಾರಿತಿದ್ದಿಲ್ಲ ಅತ್ತವ, ಅದಕ್ಕೆ ನೋಡ್ಕೊ ಬರಕ್ಕೆ ಅಂದ್ಬಿಟ್ಟು ಗಂಡು ಇರ್ತವೆ, ಅವ್ರು ಊರಿಗೆ ಹೋಗವ್ರೆ. ಅದಕ್ಕೆ ಯಾಕೆ ಹಿಂಗೆ ಕರ್ದವ್ರೆಲ್ಲ ಪಟೇಲಪ್ಪರು ಒಂದಿದ್ಕೆ ಅವ ಪಟೇಲಪ್ಪರು ಯಾವ ತೀರ್ಪು ಕೊಡ್ತಾರೆ ಅದಕ್ಕೆ ನಾನು ರೆಡಿ, ನೀನು ಹೋಗು ನನ್ನ ಕಡೆಯಿಂದ ಅಂದ್ಬಿಟ್ಟು ನನ್ನ ಕಳ್ಸೋನೆ. ಅವ್ರ ಅಪ್ಪನೂ ಊರಲ್ಲಿಲ್ಲ.
ಎಲ್ಲ ಹೋಗವ್ರೆ. ಅದಕ್ಕೆ ನಮ್ಮ ಅತ್ತೆ ಬಂದಿಲ್ವಾ, ನಮ್ಮ ಅತ್ತೆ ನಾನು ಬಂದಿಲ್ವಾ ಬುದ್ಧಿ? ಅದೇ ನ್ಯಾಯ ನಾವು ನೀವು ಹೇಳಿದ್ ನಾವು ತಲೆ ತಗ್ಗಿಸ್ತೀವಿ ಕಣ್ ಬುದ್ಧಿ. ನೀವು ನ್ಯಾಯಸ್ಥರಲ್ವಾ, ನೀವು ಊರಿಗೆ ತಂದೆ ಸ್ಥಾನದಲ್ಲಿ ನಿಂತಿರೋರು, ನಿಮ್ಮ ಮಾತು ಬೆಲೆ ಇದ್ದೇ ಇದೆ ಅಂತವು. ನೀವು ಯಾವ ತೀರ್ಪು ಕೊಟ್ರು ನಾವು ರೆಡಿ.
ಈಗ ಹೇಳ್ರಮ್ಮ ನೀವು. ಏನಮ್ಮ ಚಾಮಮ್ಮ, ಏನೀಗ ನಿನ್ನ ಮಗಳ ಪರಿಸ್ಥಿತಿ ಏನು, ನೀನು ಏನು ಹೇಳ್ಬೇಕು ಹೇಳು.
ಬುದ್ಧಿ ನಿಮ್ಗೆ ಗೊತ್ತಿಲ್ಲ ನಾವು ಏನು ಹೇಳವ. ಈಗ ಬೆಣ್ಣ ಎಲ್ಲೂ ತಿರ್ಗಕ್ ಬಿಡಂಗಿಲ್ವಂತೆ. ಓದೋತವೆಲ್ಲ ಹಿಂದ್ಗುಟ್ಟು ಹೋಗೋದು, ಕೈ ಹಿಡ್ಕೊಂಡು ಎಳೆಯೋದು, ತಲೆ ಹಿಡ್ಕೊಂಡು ಎಳೆಯೋದು, ಇದೇ ಕೆಲಸ ಮಾಡ್ಕೊಂಡು ಬಂದವನೆ 2 ತಿಂಗಳಿಂದನೂ. ಈಗ ಅವ್ಳ ಗಂಡ ಬಂದ್ರುವೆ ಇವಳನ್ನ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ. ಅವ್ನು ಮೊದಲೇ ಹನುಮಾನ್ ಪಿಚಾಚಿ, ಮನೆಯಿಂದ ಈಚ್ಕೋಬೇಡ ಅಂತಿದ್ದ. ಏನೋ 2 ತಿಂಗಳಿಂದ ಹೋದ್ನಲ್ಲ, ಇನ್ನು ಮನೆಗೆ ಸೌದೆ ಬೇಡ ಅನ್ಕೊ ಅಲ್ತ ಪಲ್ತಕ್ಕೆ ಹೋಯ್ತಿದ್ಲು. ಗರಿ ಗಿರಿ ಎತ್ಕೊಬರೋದ ಅಲ್ಲ ಸೌದೆ ಕಟ್ಕೊಬರೋದ ಅಂತ. ಆಗ ಈ ಥರ ನಡೆದದೆ. ನಮಗೆ ಯಾಕೋ ಇದು ಸರ್ಬರಕಿಲ್ಲ. ಅವನಂತೂ ಇವಳನ್ನ ಇರ್ತಿ ಅಂತ ಸ್ವೀಕಾರ ಮಾಡೋಕ್ಕಿಲ್ಲ. ಏನೋ ಇಷ್ಟೆಲ್ಲ ಆದಮೇಲೆ ಇನ್ನು ಅವಳು ನಿನ್ನ ಯಾರು ಮದುವಾದರು ಹೇಳಿ ಬುದ್ಧಿ ನೀವೇ. ಅದಕ್ಕೆ ಒಂದು ತಾಲಿ ಕಟ್ಸ್ಬಿಡ್ಲಿ ಅಷ್ಟೇ. ಅಲ್ಲ ಕಣ್ ಬುದ್ಧಿ, ತಾಲಿ ಕಟ್ಸ್ಬಿಡಕ್ಕೆ ನೋಡಿರೋರು ಯಾರಿದ್ದಾರು, ಸಾಕ್ಷಿ ಯಾರಿದ್ದಾರು? ಇದೇ ಬುದ್ಧಿ ಈಗ ನನ್ನ ಮಗಿಲ್ಲ ಅಂದ್ಬಿಟ್ಟು ಇವ್ರ ಇವ್ರ ಕಡೆ ಕೇಳ್ಬಿಟ್ಟಾರ.
ಕರ್ಕ ಬರ್ಬೇಕಾಗಿತ್ತು ಕಣಮ್ಮ ನೀನು ನಿನ್ನ ಮಗನ್ನ, ಸುಮ್ಮನೆ ಬಂದಿದ್ದೀಯಲ್ಲ. ಇರಮ್ಮ ಇಲ್ಲಿ ಮಾತಾಡಗಂಟ ಅವಸಿಯ.
ನಾನು ಇವನೇನ ಬುದ್ಧಿ, ನಾನು ಹೇಳ್ತೀನಿ ಸಾಕ್ಷಿಯ. ನಾನು ಕಣ್ ಮುಂದ್ಗಡ್ಲೆ ಇವಳ ಮಗ ಹಿಡ್ಕೊಂಡು ಎಲ್ದಾಡ್ದ. ಅಲ್ಲ, ನಿನ್ಗೆ ಮಲ್ಲಾಗ್ರ ಬಂದಿರೋದು, ಯಾವಾಗ ಹಿಡ್ಕೊಂಡು ಎಲ್ದಾಡಕ್ ಬಂದಿದ್ದ? ನಾನು ಮುಂದ್ಗಡ್ಲೆ ಇವಳೇ ಅವನ್ನ ಹಿಡ್ಕೊಂಡು ತಪ್ಕತಿದ್ಲು, ನಾನೇ ನೋಡಿ ನನ್ನ ಕಣ್ಣಾರವ.
ಯಾರು ಬಮ್ಮ ಮುಂದಕ್ಕೆ?
ನಾನೇ ಕಣ್ ಬುದ್ಧಿ. ಏಯ್ ಹೋಗಮ್ಮಿ ಮನೆಗೆ, ಇಲ್ಲೇ ಕಮ್ಮಿ ಬಂದಿದ್ದೀನಿ ನೀನು. ನೀನೇ ಬಂದಿದ್ದಿ ಸಾಕ್ಷಿ ಹೇಳಕ್ಕೆ? ಯಾಕೆ ಬಂದಿದೀಯ? ನಿನ್ನ ಎತ್ತೆಗ್ ಬೆಂಕಿ ಕಣ್ಣಿನ.
ಉಚ್ರಮ್ಮ ಬಾಯ. ಈಗ ಅವ್ರ ಸಮಸ್ಯೆ ಬಗ್ಗೆ ಹರ್ಸದ ನಿಮ್ಗೆ ಜಗಳಕ್ಕೆ ಬೇರೆಯ. ಈಗ ತಿರ್ಗಾ ನ್ಯಾಯ ಹೇಳಕ್ಕಾಯ್ಕಿಲ್ಲ, ನಂಗೆ ಟೈಮ್ ಇಲ್ಲ.
ಬುದ್ಧಿ ನಾನೇ ನೋಡಿನಿ, ಅವ್ರ ತೋಟ ತಕ್ಕಿ ಇವಳೆ ಹುಡಿಕೊಂಡು ಹೋಗ್ಬಿಟ್ಟು ಅವ ಇದನ್ನ ಹಿಡ್ಕೊಂಡು ತಪ್ಕೊಂಡು ನಿಂತಿದ್ಲು ಗೊತ್ತಾ? ನೋಡ್ದೆ ನಾನೇ ನನ್ನ ಕಣ್ಣಾರವ. ಇವ್ ನಮ್ಮ ಇದು ಅಂತವನಲ್ಲ, ಅವ್ನು ರಾಜು ಒಳ್ಳೆಯವನು. ಇಷ್ಟು ದಿವಸ ನೀವು ಇದ್ದೀರಿ, ಅವ್ನು ನೋಡಿದ್ರಿ ಸಣ್ಣದ್ರಿಂದನೂ. ಇಂಥದ್ದೊಂದು ಏನಾರ ಒಂದು ಅಪರಾಧನೆ ಹೊತ್ಕೊಂಡಿದ್ನ ಹೇಳಿ ನೀವೇ? ಅದ್ರಲ್ಲೇ ಗೊತ್ತಾಗಕ್ಕಿಲ್ವಾ? ಇವಳು ಅಂತ ಕಿತ್ತೋದ್ ಗುರ್ಸಟ್ಟಿ ಇವಳು ಲೋಪರ್ ಮುಂಡೆ ಅಂತ. ಇವಳು ಮೊದಲೇ ಇದಕ್ಕಿಂತ ಮೊದಲೇ ಒಬ್ಬನ ಮದುವೆ ಆಗಿ ಒಸಿ ಆಗಿಲ್ಲ. ಅವ್ನು ಬಿಟ್ಬಿಟ್ಟು ಇನ್ನೊಬ್ರು ಕುಟ್ಟು ಹೊಡ್ಬೋದು. ಈಗ ಮೂರನೇ ಕಟ್ಕೊಳಕ್ ನಿಂತವಳ ಅವಳು. ಅವಳ ಕಡೆಗೆ ನ್ಯಾಯ ಹೇಳಿರ ಬುದ್ಧಿ, ಸತ್ಯ ಯಾವುದು ಅಂತ ತಿಳ್ಕೊಂಡು ನ್ಯಾಯ ಮಾಡಿ ಬುದ್ಧಿ ನೀವು. ಹೊಡಿತೀನಿ ನಿಮ್ಮ ಅವ್ವನ ಮಕನ ಬಡಿಯ. ಮನೆಗೋಳೆ ನೀನು ಬಂದೋಳೆ ಇಲ್ಲಿ ಹಳ್ಳಿ ಕಟ್ಟಗಂಟ ಬಿಟ್ಕೊಟ್ಟಿನಿ ಅಷ್ಟು ಸುಲಭವಾಗಿ ಇವಳಿಗೆ. ಮುಚ್ಕೊಂಡು ನಿಂತ್ಕಲ್ಲ ನಿಂದೇನು ಬುದ್ಧಿ. ನನ್ನ ಮಗ ಯಾಕೆ ಸಪೋರ್ಟ್ ಮಾಡ್ತಾನೆ ಗೊತ್ತಾ? ಅವ್ರ ಊರು ಮಾಡ್ಕೊಂಡ ಅದಕ್ಕೆ. ನನ್ನ ಸುದ್ದಿ ಮಾತಾಡ್ಬಿಟ್ರೆ ಮುಂಡ್ಯಾರ್ಗೆ ಸರಿ ಅದ್ ಕೆಲಸ ಮಾಡ್ತೀನಿ. ಕಿತ್ತೋದ್ ಮುಂಡ್ಯಾರು ಹೆಂಗಿರ್ಬೇಕು ಹೆಂಗೆ ಹಂಗಿರ್ಬೇಕು. ಅವ್ರ ತಟ್ಟೆಲಿ ಯಾಗನ ಸತ್ ನಿಂತವೆ, ಇನ್ನೊಬ್ರ ತಟ್ಟೆ ಕೈ ಹಾಕೋದು ಏನಿದೆ ಅದು? ಗುರ್ಸಟ್ಟಿರು, ಲೋಪರ್ ಮುಂಡ್ಯಾರು, ಕಿತ್ತೋದ್ ಮುಂಡ್ಯಾರು. ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವಾದಿಯ ಮುಂಡ್ಯಾರ್ಗೆ. ಇಳಿಸ್ನೆ ಇಳಿಸ್ನೆ ನೋಡ್ತೀನಿ. ಏನೇ ನಿನ್ ಗಂಡನ ಮಾಡ್ಕೊಂಡಿದ್ ನೋಡಿದ್ನ ನೀನು? ಕಣೆ ಗೊತ್ತಿರೋದಕ್ಕೆ ಕಣೆ ಹೇಳ್ತಾ ಇರೋದು. ಯಾಕೆ ನನ್ನ ಗಂಡನ ಮೀನ್ ಸಾರು ಮಾಡಿ ಕರ್ದಿದೆ? ಯಾಕೆ ನಾನು ಕೊಟ್ಟು ಅಲ್ಲಿ ಗಿಂಚ್ಕೊಂಡು ನಿಂತ್ಕೊಂಡು ಈಗ ಇಲ್ದೋದೆಲ್ಲ ನಿಮ್ಮ ಕಡೆಗೆ ನ್ಯಾಯ ಹೇಳಕ್ ಬಂದನಲ್ಲ, ಅದ್ರಲ್ಲೇ ಗೊತ್ತಾಕಿಲ್ವಾ ನಿನಗೂ ಅವನಿಗೂ ಸಂಬಂಧ ಅದೇ ಅಂತ? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ಗೆ. ಅಲ್ಲ ಹೆಂಗ್ ಬೊಗಳ್ತಾ ನೋಡು ಲೋಪರ್ ಮುಂಡೆ, ಲೋಪರ್ ಮುಂಡೆ, ಲೋಪರ್ ಮುಂಡೆ. ನನ್ನ ಗಂಡನ ಮಾಡ್ಕೊಂಡಿದ್ದೀನಿ ಲೋಪರ್ ಗುರ್ಸಟಿ.
ಬಿಡ್ರಮ್ಮ ಬಿಡ್ರಮ್ಮ ಇಲ್ಲಿ. ಅಲ್ಲ, ನಾವು ಯಾವ್ದಕ್ಕೂ ನ್ಯಾಯಕ್ಕೆ ಸೇರ್ಕೊಂಡ್ರೆ ಇದೇನಮ್ಮ ಇದು? ನೀವು ನೀವು ಜಗಳ ಆಡ್ತಾ ಕೂತಿದ್ದೀರಿ. ಬಿಡ್ರಮ್ಮ, ಅಮ್ಮ ಬಿಡಿ ಬಿಡಿ.
ಬಾಕ ಬಾಕ ಬಿಡು. ಈ ಕಿತ್ತೋದ್ ಲೌಡಿ ಕೊಟ್ಟೆ ಏನು ಕಡೆ ಕಿತ್ತೋದ್ ಲೌಡಿ ನನ್ಗೆ ನಿಂತೀಯ ನೀನು?
ಅದು ನೀವೇ ಸರಿರಮ್ಮ ಹೆಂಗ್ಸ್ರುಗಳು. ಓ ಅಲ್ಲ, ಇಲ್ಲಿ ಊರು ಪಟೇಲಪ್ಪ ಕುಂತವನೇನೋ ಗೌರವ ಇದ್ದದ ನೋಡು, ತಲೆ ಮುಂದೆ ಹಿಡ್ಕೊಂಡು ಹೊರ್ದಾಡ್ಕೊಂಡು ನಿಂತ್ಕೊತೀರಿ ಅಲ್ಲ. ಭಯ ಭಕ್ತಿ ಏನಾದ್ರು ಇದ್ದದಮ್ಮ ನಿಮಗೆ?
ಈ ಬಡ್ಡಿಗೆ ನಮ್ಮ ಮಟ್ಟೆಯೊಳಗೆ ಯಾಕ ಕಿತ್ತೋಗಂಗ್ ಹೊಡೆದು ಬುದ್ಧಿ ನಮ್ಮ ಮುಂಡೆಗೆ ಹಾಕೊಡ್ದಿಲ್ಲ. ಅವ್ರು ಚಕ್ಕಂತ ಆಡೋದು ನಾನು ನೋಡಿನ ಕಲ್ಲ, ಅದಕ್ಕೆ ಹೇಳ್ತಾನೆ ಕಲ್ಲ, ಅದಕ್ಕೆ ನ್ಯಾಯ ಹೇಳಕ್ ಬಂದಿದ್ದೆ ಅವ್ರ ಕಡೆಗೆ. ಲೋಪರ್ ಮುಂಡೆವೇನ ಪಟೇಲಪ್ಪ, ದೇವ್ರ ಅಣಗೂ ಇಲ್ಲ ಕಣ್ ಪಟೇಲಪ್ಪ. ನಾನು ಕಣ್ಣಾರ ನಾನೇ ನೋಡಿನಿ. ಅವ ಇದನ್ನ ಅವ್ನಿನ್ ಗುಡ್ಡ ಸುತ್ತದು ಮೀನ್ ಹೆಸ್ರು ಮಾಡ್ಬಿಟ್ಟು ಕರೆಯೋದು. ಈ ಮುಂಡ್ಯಾರು ಇಬ್ರು ಸೇರ್ಕೊಂಡು ಕರೆದ್ರು, ಗಂಡಸು ಬಂದ ಸರಿಯಾ. ಅದಲ್ದೇ ತೋಟ ತೋಟಕ್ಕೆ ಹುಡಿಕೊಂಡು ಹುಡಿಕೊ ಅವ್ರ ತೋಟಕ್ಕೆ ಉಳ್ಯಾಕ ಹೋದಳು. ಓದ್ಕೊ ಹೋಗಿದ್ನ ಇಲ್ಲಿಂದ ಊರಿಂದ ಓದ್ಕೊಂಡು ಹೋಗಿದ್ದ ಪಟೇಲಪ್ಪ. ಹೇಳಿ ನೀವೇ, ಅವಳೇ ಹೋಗ್ಬಿಡೋದು ಕೆಣ್ಕೋದು. ಆಮೇಲಿಂದ ಏನು ಎಲ್ಲ ಅವತಾರಗಳು ಆಡ್ತಿರೋದು ಇವಳು, ಅವ ಇದಲ್ಲ. ಅದಲ್ದನೇ 1 ಲಕ್ಷ ರೂಪಾಯಿ ದುಡ್ಡು ಬೇಕು ಅಂದ್ಬಿಟ್ಟು ಎದುರಿಸ್ತಾ ಕುತ್ಕೊಂಡಳಂತಲ್ಲ. ಅಲ್ಲ ಕಣ್ ಪಟೇಲಪ್ಪ ಅವರೇ, 1 ಲಕ್ಷ ದುಡ್ಡ ಎಲ್ಲಿ ತಂದು ಕೊಟ್ಟರು ಇವಳಿಗೆ? ನಾನು ಲಕ್ಷದ ಬೆಲೆ ಕೊಡೋಳಾಗಿದ್ರೆ ನಾನು ಹಿಂಗಿರ್ತಿತ್ತಿಲ್ಲ. ಸುಮ್ಮನೆ ಇಲ್ದವದರನ್ನ ಹೇಳ್ತಾವ್ರೆ ಕಣ್ ಪಟೇಲಪ್ಪ. ನಾನು ಭಾಳ ಉಳ್ಕೊಳ್ಳೋದು ಒಂದು ಮುಖ್ಯ. ಅಷ್ಟು ಬಿಟ್ರೆ ನನ್ಗೆ ಯಾವ ದುಡ್ಡು ಬೇಡ, ಕಾಸು ಬೇಡ.
ಈಗ ಚರ್ಚೆ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ, ಆಯಿತಾ? ಈಗ ಫೈನಲ್ ಆಗಿ ಏನಾರು ಒಂದು ತೀರ್ಮಾನ ತಗೊಳ್ಳೇಬೇಕು. ನನಗೆ ಕೆಲಸವೇ ಸಣ್ಣ ಮುಟ್ಟು ನೀವು ಹೊಡ್ದಾಡ್ಕೊಂಡು ನಿಂತ್ಕೊಂಡಾಗ ನಾನು ನೋಡ್ತಾ ನಿಂತ್ಕೊಳಕ್ಕೆ ಆಯ್ಕಿಲ್ಲ. ಊರು ಪಟೇಲಪ್ಪ ಕುಂತವನೇ, ಅವನು ಗೌರವ ಕೊಡಬೇಕು ಅನ್ನೋದು ನಿಮ್ಮಲ್ಲಿಲ್ಲ. ನೋಡ್ತೇನಿಲ್ಲ ಯಾವ್ಯಾವ ಥರದಲ್ಲಿ ಆಡ್ತಾಯಿದ್ದೀರಿ ಅಂದ್ಬಿಟ್ಟು ಹಿಂಗೆ ಆಡಿದ್ರೆ ನಿಮಗೆ ಚಂದ ಅನ್ಸದಾ ಹೇಳಿ? ಈಗೇನವ ನಿಂದು?
ನಂದೇನೂ ಇಲ್ಲ ಕಣ್ಬುದ್ದಿ, ನಂದೇನೂ ಇಲ್ಲ. ನನಗಂತುವೆ ನನ್ನ ಹಿಡ್ಕೊಂಡು ಎಲ್ದಾಡ ಅಂತ ತಪ್ಕೊಂಡವನೆ. ನನಗೆ ಅವನ ಮೈ ಮುಟ್ಟಿದ್ಮೇಲೆ ಅವನ ಕೈಲಿ ನಂಗೆ ತಾಲಿ ಕಟ್ಸ್ಬಿಡಿ ಅಷ್ಟೇ. ಆಮೇಲೆ ಕೂಲಿಯೋ ನಾಲಿಯೋ ಏನಾರು ಮಾಡ್ಕೊಂಡು ನಾನು ಜೀವನ ಮಾಡ್ತೀನಿ. ಇಲ್ವಾ ನಗ್ನಗೀತ ಮನೆಯೊಳಗೆ ಸೇರಿಸ್ಕೊಂಡ್ರೆ ಅವ್ರ ಮನೆಗೆ ಹೋಯ್ತೀನಿ. ಅಷ್ಟೇ ನನ್ನ ತೀರ್ಮಾನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.